ಎಂಎನ್ ಆರ್ಟ್ಸ್, ನಂದಿ ಟೆಕ್ಸ್ಟೈಲ್ಸ್ ಮುಂಭಾಗ, ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ರಸ್ತೆ, ಬೋವಿ ಕಾಲೋನಿ, ಚಿಂತಾಮಣಿ. ನಮ್ಮಲ್ಲಿ ಎಲ್ಲ ರೀತಿಯ name boards, wall painting, wall drawing, ದೇವಾಲಯದ ಗೋಪುರ, ವಿಗ್ರಹಗಳ ಪೇಂಟಿಂಗ್ ಸೇರಿದಂತೆ ಎಲ್ಲ ರೀತಿಯ ಡ್ರಾಯಿಂಗ್ ಮಾಡಿಕೊಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ನಂಬರ್ ಎಂಟು ಐದು ಐದು ಮೂರು ಏಳು ಸೊನ್ನೆ ಎಂಟು ಒಂಬತ್ತು ಎರಡು ಐದು, ಮತ್ತೊಂದು ಆರು ಮೂರು ಆರು ಮೂರು ಐದು ಒಂದು ಐದು ಸೊನ್ನೆ ಆರು ಮೂರಿಗೆ ಸಂಪರ್ಕಿಸಬಹುದು.
గాలి మూటలు కట్టుకునే కైలే మేము ఇప్పుడు ఉంటారు, రేపు ఉంటారమ్మయ్యా, రేపు ఉంటారు ఎవరన్నా? దాబా అయ్యో చెప్పిండ్లే, దాబా ఇడుస్తా ఉన్నారు.
ಸ್ಮಶಾನಕ್ಕೆ ತೆರಳುವ ರಸ್ತೆಯನ್ನು ಕೆಲವರು ಅತಿಕ್ರಮಣ ಮಾಡಿಕೊಂಡಿರುವ ಕಾರಣ ಗ್ರಾಮದಲ್ಲಿ ಯಾರಾದರೂ ಸಹ ಮೃತಪಟ್ಟರೆ ಸ್ಮಶಾನಕ್ಕೆ ತೆರಳಿ ಶವ ಸಂಸ್ಕಾರ ನಡೆಸಲು ಸೂಕ್ತ ರಸ್ತೆ ಇಲ್ಲದೆ ಗ್ರಾಮಸ್ಥರು ಸತ್ತ ವ್ಯಕ್ತಿಯ ಶವವನ್ನಿಟ್ಟು ಪ್ರತಿಭಟನೆ ಮಾಡಿರುವ ಘಟನೆ ಮೈಲಾಪುರ ಗ್ರಾಮದಲ್ಲಿ ನಡೆದಿದೆ. ಚಿಂತಾಮಣಿ ತಾಲೂಕು ಕೈವಾರ ಹೋಬಳಿ ಪೆರ್ಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮೈಲಾಪುರ ಗ್ರಾಮದಲ್ಲಿನ ದಲಿತರ ಸ್ಮಶಾನಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆಯನ್ನು ಗ್ರಾಮದ ಕೆಲವರು ಅತಿಕ್ರಮಣ ಮಾಡಿಕೊಂಡಿದ್ದು, ಇದರಿಂದ ಗ್ರಾಮದಲ್ಲಿ ಯಾರಾದರೂ ದಲಿತರು ಮೃತಪಟ್ಟರೆ ಆ ಮೃತದೇಹವನ್ನು ಸ್ಮಶಾನಕ್ಕೆ ಸಾಗಿಸಲು ಸೂಕ್ತ ರಸ್ತೆ ಇಲ್ಲದೆ ಪರದಾಡುವಂತಾಗಿದೆ. ಭಾನುವಾರ ಮೃತಪಟ್ಟ ವ್ಯಕ್ತಿಯ ಶವವನ್ನು ಸ್ಮಶಾನಕ್ಕೆ ಸಾಗಿಸಲು ಸಾಧ್ಯವಾಗದೆ ಮೈಲಾಪುರ ಗ್ರಾಮಸ್ಥರು ಶವವಿಟ್ಟು ಪ್ರತಿಭಟನೆ ಮಾಡಿದ ಪ್ರಸಂಗ ನಡೆಯಿತು. ಈ ವೇಳೆ ಮಾಧ್ಯಮದವರೊಂದಿಗೆ ಗ್ರಾಮಸ್ಥರು ಮಾತನಾಡಿ, ಮೈಲಾಪುರ ಗ್ರಾಮದಲ್ಲಿ ಹಲವಾರು ವರ್ಷಗಳಿಂದ ದಲಿತರ ಸ್ಮಶಾನಕ್ಕೆ ಹೋಗಲು ದಾರಿ ಇಲ್ಲದಂತಾಗಿದೆ. ನಮ್ಮ ಸಮುದಾಯದವರು ಗ್ರಾಮದಲ್ಲಿ ಯಾರಾದರೂ ಮೃತಪಟ್ಟರೆ ಆ ಶವವನ್ನು ಸ್ಮಶಾನಕ್ಕೆ ಸಾಗಿಸಲು ಹರಸಾಹಸ ಪಡಬೇಕಾಗಿದೆ. ಈ ಸಮಸ್ಯೆಯ ಕುರಿತು ಸಂಬಂಧಿಸಿದ ಅಧಿಕಾರಿಗಳಿಗೆ ಹಲವಾರು ಬಾರಿ ದೂರುಗಳನ್ನು ನೀಡಿದರೂ ಯಾವುದೇ ಪ್ರಯೋಜನವಾಗದೆ ಇದುವರೆಗೂ ನಮ್ಮ ಸಮಸ್ಯೆ ಸಮಸ್ಯೆಯಾಗಿಯೇ ಉಳಿದಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಂಡು ದಲಿತರು ಸ್ಮಶಾನಕ್ಕೆ ಹೋಗಿ ಬರಲು ಸೂಕ್ತ ರಸ್ತೆಯನ್ನು ಗುರುತಿಸಿಕೊಡಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಗ್ರಾಮದಲ್ಲಿ ಯಾರಾದರೂ ಮೃತಪಟ್ಟರೆ ಶವದ ಸಮೇತ ತಾಲೂಕು ಕಚೇರಿ ಬಳಿ ಪ್ರತಿಭಟನೆ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ. ಇನ್ನು ಪ್ರತಿಭಟನಾ ವಿಷಯ ತಿಳಿದ ಕೂಡಲೇ ಸ್ಥಳಕ್ಕೆ ಚಿಂತಾಮಣಿ ಗ್ರಾಮಾಂತರ ಠಾಣೆಯ ಪೊಲೀಸರು ಭೇಟಿ ನೀಡಿ ಪ್ರತಿಭಟನಾಕಾರರೊಂದಿಗೆ ಮಾತುಕತೆ ನಡೆಸಿ ಶವ ಸಂಸ್ಕಾರಕ್ಕೆ ಅವಕಾಶ ಮಾಡಿಕೊಟ್ಟ ನಂತರ ಗ್ರಾಮಸ್ಥರು ತಮ್ಮ ಪ್ರತಿಭಟನೆಯನ್ನು ಹಿಂಪಡೆದರು. ಈ ಸಂದರ್ಭದಲ್ಲಿ ಮೈಲಾಪುರ ಗ್ರಾಮಸ್ಥರು ಮತ್ತಿತರರು ಉಪಸ್ಥಿತರಿದ್ದರು.
ಕಾಳಿಕಾಂಬ ಜ್ಯೋತಿಷ್ಯಾಲಯ ನಿಮ್ಮ ಹಲವಾರು ಸಮಸ್ಯೆಗಳಿಗೆ ಎಷ್ಟೋ ದೇವಾಲಯಗಳಿಗೆ ಭೇಟಿ ನೀಡಿ ಪರಿಹಾರ ಸಿಗದೆ ಮನನೊಂದಿದ್ದರೆ ಇಂದೇ ಭೇಟಿ ನೀಡಿ. ಕೇರಳ ಕೊಳ್ಳೇಗಾಲದ ಸುಪ್ರಸಿದ್ಧ ಜ್ಯೋತಿಷ್ಯರಾದ ಪಂಡಿತ್ ಯಶವಂತ್ ಇವರು ನಿಮ್ಮ ಎಂತಹುದೇ ಕಷ್ಟಕರವಾದ ಸಮಸ್ಯೆಗಳಿದ್ದರೂ ಸಹ ಕೊಳ್ಳೇಗಾಲದ ಮಂತ್ರ ಶಕ್ತಿಯಿಂದ ಶೇಕಡ ನೂರಕ್ಕೆ ನೂರರಷ್ಟು ಪರಿಹಾರ ಶತಸಿದ್ಧ.
ಇವರಲ್ಲಿ ಅಸಾಧ್ಯವಾದದ್ದು ಸಾಧ್ಯ. ನಿಮ್ಮ ಹಸ್ತರೇಖೆ, ಮುಖಲಕ್ಷಣ, ಭಾವಚಿತ್ರ, ಜನ್ಮಜಾತಕ ನೋಡಿ ನಿಮ್ಮ ಸಂಪೂರ್ಣ ಭವಿಷ್ಯ ತಿಳಿಸುತ್ತಾರೆ. ಇವರು ಚಿಂತಾಮಣಿಯಲ್ಲಿ ನಲವತ್ತು. ಇವರು ರಾಜಕೀಯ, ಸಿನಿಮಾ, ವ್ಯಾಪಾರ, ಮಾನಸಿಕ ತೊಂದರೆ, ಕುಟುಂಬ ಸಮಸ್ಯೆ, ಸಂತಾನ ಸಮಸ್ಯೆ, ಉದ್ಯೋಗ ಸಮಸ್ಯೆ, ಪ್ರೀತಿ ಪ್ರೇಮದ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ವಿಚ್ಛೇದನ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಕುಜದೋಷ, ಕಾಲಸರ್ಪದೋಷ, ವಾಸ್ತುದೋಷ, ಮಾಟ ಮಂತ್ರಗಳಿಗೆ ಹಾಗೂ ನಿಮ್ಮ ಎಲ್ಲಾ ಸಮಸ್ಯೆಗಳಿಗೂ ಪರಿಹಾರ ಗ್ಯಾರಂಟಿ. ಎಲ್ಲಾ ಜಾತಿ ಧರ್ಮದವರಿಗೂ ಪರಿಹಾರ ದೊರೆಯುತ್ತದೆ. ವ್ಯಾಪಾರಕ್ಕೆ ಕುಬೇರ ಚಕ್ರಂ, ವಿದ್ಯಾಭ್ಯಾಸಕ್ಕೆ ಸರಸ್ವತಿ ಯಂತ್ರಂ, ಶುಭ ಕಾರ್ಯಕ್ಕೆ ಗಾಯತ್ರಿ ಹೋಮ, ರಾಹು ಕೇತುಗೆ ಶಿವನ ಮೂಲಮಂತ್ರ, ಕಾಳಸರ್ಪ ದೋಷಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ, ಕುಜ ದೋಷಕ್ಕೆ ಮಹಾಚಂಡಿಕಾ ಹೋಮ, ಮಾಂಗಲ್ಯ ಭಾಗ್ಯಕ್ಕೆ ಸ್ವಯಂವರ ಕವಚ ಮತ್ತು ನಿಮ್ಮ ಗುಪ್ತ ಜಟಿಲ ಸಮಸ್ಯೆಗಳೇನೇ ಇರಲಿ ಒಮ್ಮೆ ಭೇಟಿ ಕೊಡಿ. ಕಾಳಿಕಾಂಬ ಜ್ಯೋತಿಷ್ಯಾಲಯ, ಪಂಡಿತ್ ಯಶ್.
ಆಚಾರ್ಯ ಕಾಂಪ್ಲೆಕ್ಸ್, ಪಾಲಿಟೆಕ್ನಿಕ್ ರಸ್ತೆ, ಗಜಾನನ ಸರ್ಕಲ್, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಒಂಬತ್ತು ಒಂಬತ್ತು ಐದು ಒಂಬತ್ತು ಸೊನ್ನೆ ಐದುಗೆ ಸಂಪರ್ಕಿಸಬಹುದು.
ಲಾಂಗ್ ಇನ್ನೊಂದು ಹಾಕ್ಬಿಡು ಹೋಗ್ಲೆ.
ಅವರು ಸರ್ಕಲ್.
ಇದೆ ನಿಮ್ಮ ಹತ್ರ. ಆಯ್ತು, ಒಂದು ಕೆಲಸ ಮಾಡಿ. ಏ ಸುಮ್ಮನೆ ಇರ್ರಿ. ಸ್ಕೆಚ್ಚು ಎಲ್ಲ ನೀನು ತಗೊಂಬ ಆಫೀಸ್ಗೆ. ಸರ್ವೆ ಕರ್ಕೊಂಬರ್ತೀನಿ, ಸರ್ವೆ ಮಾಡಿಸ್ತೀನಿ, ದಾರಿ ಗುರುಸ್ತೀನಿ. ದಾರಿ ಪ್ರಕಾರ ಇವಾಗ ಏನಿದೆ ಸ್ಮಶಾನಕ್ಕೆ ನೀವು ನೇರವಾಗಿ ಮಾಡ್ಕೊಳ್ಳಿ, ಆಯ್ತಾ? ಈಗ ಯಾವುದೇ ಕಾರಣಕ್ಕೂ ಇವ್ರು ತೊಂದರೆ ಮಾಡೋಂಗಿಲ್ಲ. ಈಗ ಯಾರೇನೋ ಹೆಚ್ಚು ಕಡಿಮೆ ಆಗಿದ್ದಾರೆ, ಅವ್ರು ಮಣ್ಣು ಮಾಡಕ್ಕೆ ದಾರಿ ಅನುಕೂಲ ಮಾಡ್ಕೊಳ್ಳಿ. ಏನ್ ಅರ್ಥ ಆಯ್ತಾ?
ಓಕೆ ಸರ್, ಮಾಡ್ಕೊಡ್ರಿ, ಮಾಡ್ಕೊಡಿ ಮಾಡ್ಕೊಡಿ
ಆ ಜೆ ಸಿ ಬಿ ಏನಾದ್ರು ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಅವ್ರು ದಾರಿ ಬೇಕಾದ್ರೆ ತಕ್ಷಣಕ್ಕೆ ಮಾಡ್ಕೊಳ್ರಿ ಅಲ್ಲಿ.
ಸರ್. ಇನ್ನೊಂದು ಸೈಟಲ್ಲಿ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಾನು ಹೇಳ ಹೇಳ್ಬೇಕಾಗಿರೋದು ಮೀಡಿಯಾದವರಾಗಿರ್ಬೋದು, ನಮ್ಮ ಪೊಲೀಸ್ ವ್ಯವಸ್ಥೆಗಾಗಿರ್ಬೋದು, ನಮ್ಮ ಕಂದಾಯ ಇಲಾಖೆಗಾಗಿರ್ಬೋದು, ಮೊದಲನೇದಾಗಿ ಮೊದಲನೇದಾಗಿ ನಾನು ಅವ- ಅವ್ರಿಗೆ ಅಭಿನಂದನೆ ಸಲ್ಲಿಸೋಕೆ ಇಷ್ಟಪಡ್ತೀನಿ. ಏನಪ್ಪ ಅಂದರೆ, ಅನಾದಿ ಕಾಲದಿಂದಲೂ ಅಷ್ಟೇ ಈ ಒಂದು ಸ್ಮಶಾನಕ್ಕೆ ಈಗ ಆಲ್ರೆಡಿ ನೀವು ವಿಡಿಯೋ ಎಲ್ಲ ಮಾಡಿದ್ದೀರಾ. ಈ ಒಂದು ಮ- ಸ್ಮಶಾನಕ್ಕೆ ರಸ್ತೆ ವ್ಯವಸ್ಥೆ ಯಾವುದೇ ರೀತಿಯಲ್ಲಿ ಇರಲಿಲ್ಲ ಅನಾದಿ ಕಾಲ. ನಾವು ಹುಟ್ಟಿದಾಗ್ಲಿಂದಲೂ ಅಷ್ಟೇ. ಏನೋ ಒಂದು ಯಾರಾದರೂ ಒಂದು ಒಬ್ಬರು ಸಾವನ್ನಪ್ಪಿದ್ರೆ ಸಾಕು, ಹಳ್ಳ ದಿಂಡೆ ಒಂದು ರೀತಿಯಲ್ಲಿ. ಈಗ ನೀವೇ ನೋಡಿದ್ದೀರಾ ಯಾವ ಥರ ಇತ್ತು ವ್ಯವಸ್ಥೆ ಅನ್ನೋದು, ಆ ಥರ ಇತ್ತು. ನಮ್ಗೇನಪ್ಪ ಅಂದರೆ ಇವತ್ತು ನಮಗೆ ಇವತ್ತು ನಮ್ಮದಾಗಿದೆ, ನಾಳೆ ಇನ್ನೊಬ್ರದ್ದು ಯಾರ್ದು ಆಗಬಾರ್ದು. ನಾಳೆ ಇನ್ನೊಬ್ರದ್ದು ಯಾವುದೇ ಮನೆಯಲ್ಲಿ ಈ ಥರ ಸಮಸ್ಯೆ ಬಂದ್ರೂ ಅನುಕೂಲ ಅವ್ರಿಗೂ ಹೆಂಗೂ ಅವರು ತೀರ್ಕೊಂಡಿದ್ದಾರೆ, ಅವ್ರಿಗೂ ಸ್ವರ್ಗದಲ್ಲಾದ್ರೂ ಒಂದು ರೀತಿ ಶಾಂತಿ ನೆಮ್ಮದಿ ಸಿಗಬೇಕು ಪ್ರತಿಯೊಬ್ಬರಿಗೂ ಅಷ್ಟೇ.
ಈ ಒಂದು ನಿಟ್ಟಿನಲ್ಲಿ ಪ್ರತಿಯೊಬ್ಬರಿಗೂ ಅನುಕೂಲ ಆಗಲಿ ಎಂದು ಈ ಒಂದು ರಸ್ತೆ ಒಂದು ರೀತಿಯಲ್ಲಿ ಗೋಮಾಳ ಜಮೀನು ಅಂತ ನಮ್ಗೆ ಗೊತ್ತಾಯಿತು. ಗೋಮಾಳ ಜಮೀನು ಆಗಿದ್ದಾಗೆ ರಸ್ತೆ ಇಷ್ಟು ಚೆನ್ನಾಗಿ ಇದ್ಕೊಂಡ್ರು ಸಹ ಮಾಡೋರು ಯಾರೂ ಇಲ್ಲ. ಒಂದು ಪಂಚಾಯತಿಗೆ ಅರ್ಜಿಗಳು ಕೊಟ್ಟಿದ್ದಾರೆ, ತಾಲೂಕು ಆಫೀಸ್ಗೆ ಅರ್ಜಿಗಳು ಕೊಟ್ಟಿದ್ದಾರೆ, ಯಾರು ಬಂದು ಇಲ್ಲಿ ಮಾಡೋರು ಯಾರೂ ಇರಲಿಲ್ಲ.
D C D C
D C office ಗಂಟ ಹೋಗಿದೆ, ಇಲ್ಲಿ ಯಾರು ಬಂದು ಮಾಡಲಿಲ್ಲ. ಆ ಇಂಟೆನ್ಷನಲ್ಲಿ ನಮಗೆ ಅನಿಸಿದ್ದು ಇವತ್ತು ನಮ್ಮ ದೊಡ್ಡಪ್ಪ ಅವರು ತೀರ್ಕೊಂಡ್ರು, ಅವರು ಒಬ್ಬರು ನಮ್ಮೂರಲ್ಲಿ ಒಬ್ಬರು ಯಜಮಾನರು, ಅವರು ಯಜಮಾನ ಕೃತ್ಯದಲ್ಲಿ ನನಗೆ ತುಂಬ ಖುಷಿ ಆಗ್ತಿದೆ. ಅವ್ರ ಹೆಸರಲ್ಲಿ ಇವತ್ತು ಒಂದು ರಸ್ತೆ
ಹೌದು ಹೌದು,
ದಾರಿ ಸಿಕ್ತು
ದಾರಿ ಸಿಕ್ತು ಅಂತ.
ದಾರಿ ಸಿಕ್ತು ಪ್ರತಿಯೊಬ್ಬರಿಗೂ ಅನ್ನೋದು ಖುಷಿ ಆಗುತ್ತೆ.
ಹ್ಮ್
ಇದಕ್ಕೆ ಮೂಲ ಕಾರಣ ಬಂದು ನಮ್ಮ ಯೂತ್ ಆಗಿರ್ಬೋದು, ಅವ್ರು ನಾರಾಯಣಸ್ವಾಮಿ ಅವರಾಗಿರ್ಬೋದು, ಅಶೋಕ್ ಆಗಿರ್ಬೋದು, ಎಲ್ಲ ಎಲ್ಲರೂ ಅಷ್ಟೇ.
ಹ್ಮ್ ಹೌದು
ಒಂದು ಯೂತ್ ಅಲ್ಲಿ ಅಂದಮೇಲೆ ಒಂದು ರೀತಿಯಲ್ಲಿ ನನಗೊಂಥರ ತುಂಬ ಖುಷಿ ಆಗ್ತಿದೆ. ನನಗೆ ಖುಷಿ ಅಂತ ಖುಷಿ ಆಗ್ತಿದೆ. ಜೊತೆಗೆ ನೀವು ನೀವು ಬಂದಿದ್ದೀರಲ್ಲ ಸರ್, ನಿಮಗೂ ಖುಷಿ. ನಾವು ಅಂದರೆ
ಸರ್, ನೀವೇ ನಮ್ಮ ಬೆಂಬಲ. ನೀವು ಇದ್ದಷ್ಟು ನಮಗೆ ಧೈರ್ಯ ಬಂತು ಸರ್.
ಅಂದರೆ ನೀವು ಬಂದಿರಲ್ಲ, ತುಂಬ ಖುಷಿ ಆಯಿತು. ಜೊತೆಗೆ ಪೊಲೀಸ್ ವ್ಯವಸ್ಥೆ ಬಂದು, ಆರ್ I ಬಂದರು, ಇವರು ಎಲ್ರಿಗೂ ಕೂಡ ತುಂಬ ತುಂಬ ಧನ್ಯವಾದಗಳು ಹೇಳ್ತೀನಿ.
ನಮಗೆ ನೀವು ಇದ್ದಷ್ಟು ನಮ್ಗೆ ಧೈರ್ಯ ಬಂತು.
ಹಂಗೆ ಆಯ್ತು.
ಮಾಡ್ಕೊಟ್
ಸರ್, ನಮ್ಮದು ಮೈಲಾಪುರ, ಪೆರುಮಾಚನಹಳ್ಳಿ ಪಂಚಾಯತಿ, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು.
ಚಿಕ್ಕಬಳ್ಳಾಪುರ
ಚಿಕ್ಕಬಳ್ಳಾಪುರ ಡಿಸ್ಟಿಕ್.
ನಾನು ಮೈಲಾಪುರ,
ಹರಿಜನ
ಹಾಂ ಮೈಲಾಪುರ ಗ್ರಾಮ. ಹೇಳ್ದ್ನಲ್ಲ ನಾನು, ನಾವು ಹುಟ್ಟಿದಾಗಿನಿಂದ ಇದಕ್ಕೆ ರಸ್ತೆ ಅಂತ ನಾನು ನೋಡಿಲ್ಲ.
ಹರಿಜನ ರಸ್ತೆ ಇಲ್ಲ ರೀ.
ಹಾಂ, ಇದನ್ನೆಲ್ಲ ರಸ್ತೆ ಇರಲಿಲ್ಲ, ಬಟ್ ರಸ್ತೆ ಇದೆ ಅಂತ ನಮ್ಗೆ ಯಾವಾಗ ಗೊತ್ತಾಯ್ತೋ ಇವತ್ತು ಮುಂದುವರಿಸಿದೀವಿ.
ಹೌದು ಸರ್,
ಅದೇ ನಮ್ಗೆ
ಇಲ್ಲ, ತೀರಿಲ್ಲ ತೀರಿಲ್ಲ.
ಇರಲ್ಲ ಸರ್ ಅದು.
ತಾತ್ಕಾಲಿಕವಾಗಿ ಒಂದು ಪರ್ಮಿಷನ್ ಕೊಟ್ಟಿದ್ದಾರೆ. ಇವತ್ತು ಒಬ್ಬರು ತೀರ್ಕೊಂಡಿದ್ದಾರೆ, ಅವ್ರು ಫಸ್ಟ್ ಅವ್ರದ್ದು ಕಾರ್ಯಕ್ರಮ ನೆರವೇರಲಿ ಅಂತ ಹೇಳಿದ್ದಾರೆ ಆರ್ ಐ ಅವರು.
ಇದಾಗಲಿ ಮುಂದಿನ
ಆ ಮುಖಾಂತರ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ನಾವು ನೋಡ್ತೀವಿ ಸರ್.
ಏನೋ ಒಂದು ರಸ್ತೆ ಮಾಡಿದೀವಲ್ಲ ಸರ್, ಆ ರಸ್ತೆ ಆ ಕಡೆ ಈ ಕಡೆ ನಾವು ಒಂದು ಏನೋ ಹೇಳಿದ್ದಾರೆ ಸಾಹೇಬ್ರು ಅಂತ ಹೇಳ್ಬಿಟ್ಟು ಒಂದು ಚೆಕ್ ಒಂದು ಲೈನ್ ಹೊಡಿತೀರಿ, ಅದು ಮುಚ್ಚಾಕಿ ಮತ್ತೆ ಅವರು ಒತ್ತುವರಿ ಮಾಡಿಕೊಂಡ್ರೆ ಜವಾಬ್ದಾರ ಅವರೇ ಆಗಿರ್ತಾರೆ ಸರ್. ಮತ್ತೆ ಇನ್ನೊಂದು ಹೇಳೋದೇನೆಂದರೆ,
ಅದು ಕಾಂಕ್ರೀಟ್ ರೋಡೇ ಮಾಡಿಸ್ಕೊಡ್ಬೇಕು.
ಕಾಂಕ್ರೀಟ್ ರೋಡು ಅದು ಮತ್ತೆ ಕಾಂಕ್ರೀಟ್ ರೋಡ್ ಮಾಡಿಸ್ಕೊಡೋಕ್ಕೆ ಮಾನ್ಯ ಸಚಿವರಿಗೆ ಒಂದು ಮನವಿ ಹೇಳ್ತಾ ಇದ್ದೀನಿ.
ವ್ಯವಸ್ಥೆ ಮಾಡಿಕೊಡ್ಬೇಕು.
ಮತ್ತು ಇಲ್ಲಿ ನಮಗೆ ಮಶಾಣಕ್ಕೆ ದಾರಿನೂ ಸ್ವಲ್ಪ ಕಮ್ಮಿ ಇದೆ, ದಾರಿ ಜಾಸ್ತಿ ಕಮ್ಮಿ ಇದೆ, ಸ್ವಲ್ಪ ದಾರಿ ನಮಗೆ ಬೇಕಾಗುತ್ತೆ, ಅದು ಸ್ವಲ್ಪ ಮಾಡಿಕೊಡ್ಬೇಕಾಗಿ ನಾನು ಒಂದು ಮನವಿ.
ಮೈಲಾಪುರ ಗ್ರಾಮ, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು. ಇಲ್ಲಿ ಏನಂದರೆ ಸ್ಮಶಾನಕ್ಕೆ ಅನಾದಿ ಕಾಲದಿಂದ ದಾರಿ ಇರಲಿಲ್ಲ. ಇಲ್ಲಿ ದಾರಿ ಇರಲಿಲ್ಲ. ಇದ್ರ ಬಗ್ಗೆ ನಾವು ಅನೇಕ ಜನ ಹೋಗಿ ತಹಸೀಲ್ದಾರ್ಗೆ ಕಂಪ್ಲೇಂಟ್ ಕೊಟ್ಟಿದ್ವಿ, ನಮ್ದು ಗೋಮಾಳ ಜಾಗದಲ್ಲಿ ದಾರಿ ಮಾಡಿಕೊಡ್ಬೇಕು. ಇದರಲ್ಲಿ ಗೋಮಾಳ ಜಮೀನಲ್ಲಿ ಹತ್ತು ಗುಂಟೆ ಜಮೀನು ಮಂಜೂರು ಮಾಡಿದ್ದಾರೆ ಎಸ್ ಸಿ ಎಸ್ ಟಿಗೆ. ಮಂಜೂರು ಮಾಡಿದ್ರು ಏನೂ ಅಭಿವೃದ್ಧಿ ಮಾಡಿಲ್ಲ. ಆಮೇಲೆ ಈಗ ಊರಲ್ಲಿ ಯಾರಾದರೂ ತೀರ್ಕೊಂಡ್ರೆ ಊರು ಒಳಗಡೆ ಹೋಗಂಗ್ ಊರು ಒಳಗಡೆ ನಾವು ಬರಬಾರ್ದು, ಇದು ಎಸ್ ಸಿ ಎಸ್ ಟಿಗೆ ಕಂಡೀಷನ್, ಯಾರು ಮೇಲ್ವರ್ಗದವರಿಂದ.
ಬರಬಾರ್ದು, ಆ ಥರ ಆಗಿದೆ. ಮುಂದೆ ಅಲ್ಲಿ ದಾರಿ ಇಲ್ಲ ಸರ್ ಮುಂದೆ.
ಮತ್ತು ಊರು ಒಳಗಡೆ ಬರಬಾರ್ದು, ಮತ್ತು ಊರು ಹೊರಗಡೆ ಬರೋದಕ್ಕೆ ನಮ್ಗೆ ದಾರಿ ಇಲ್ಲ. ಈಗ ಹಾಗಾಗಿ ದಾರಿ ಬೇಕು ಅಂತ ನಾವು ಅರ್ಜಿ ಹಾಕಿ ಓಡಾಡ್ತಾ ಇದ್ವಿ. ಅರ್ಜಿ ಹಾಕಿ ಮತ್ತೆ ನರೇಗಾದಲ್ಲಾದ್ರೂ ರೋಡ್ ಮಾಡಲಿ ಅಂತ ನಾವು ಬೋರ್ಡ್ ಎಲ್ಲ ಹಾಕಿದ್ವಿ. ಬೋರ್ಡ್ ಹಾಕಿದ್ರು ಬೋರ್ಡ್ ಕಿತ್ತಾಕಿದ್ದಾರೆ. ಮತ್ತೆ ಅರ್ಜಿ ಹಾಕಿದ್ರು ಯಾರು ಬಂದು ಇದುವರೆಗೂ ಸರ್ವೆ ಮಾಡಲಿಲ್ಲ, ಏನೂ ಮಾಡಲಿಲ್ಲ. ಈಗ ಈಗ ತೀರ್ಕೊಂಡಿದ್ದಾರೆ. ಊರಲ್ಲಿ ಊರೊಳಗಡೆ ಶವನ ಎತ್ಕೊಂಡು ಹೋಗ್ಬಾರ್ದು.
ಈ ದಾರಿ ಅಪ್ರೂವಲ್ ಆಗೈತೆ, ಅದು ಹೇಳು, ಅದು ಹೇಳು, ಅದನ್ನ ಕ್ಯಾನ್ಸಲ್ ಮಾಡಿದ್ದಾರೆ.
ಹಾಗಾಗಿ ನಾವು ಇದು ಮತ್ತೆ ಇಲ್ಲಿ ಬರ ಇಲ್ಲಿ ಬರ್ತೀವಿ ಅಂತ ಗೊತ್ತಿದ್ದು ಇಲ್ಲಿ ಅವರು ಎಲ್ಲ ಉಳ್ಬಿಟ್ಟಿದ್ದಾರೆ. ನಮ್ಗೆ ಓಡಾಡೋಕ್ಕೂ ಜಾಗ ಇಲ್ಲ. ಇದು ಇವತ್ತಿನ ಸಮಸ್ಯೆ ಅಲ್ಲ, ನಾವು ಮೊದಲಿಂದ ಓಡಾಡ್ಕೊಂಡ್ ಬರ್ತಾ ಇದ್ವಿ, ಬಟ್ ದಾರಿ ಇಲ್ಲ ಸ್ಪೆಸಿಫಿಕ್ಲಿ.
ಹೌದು.
ಹಾಗಾಗಿ ಈಗ ನೋಡಿ ಸಮಾಧಿಗಳು ಇಲ್ಲಿ ಸ್ಮಶಾನಕ್ಕೆ ಏನು ಹತ್ತು ಗುಂಟೆ ಇದು ಇದು ಇಲ್ಲೇ ಬರುತ್ತೆ ಅಂತ ಸ್ಪೆಸಿಫಿಕ್ ಆಗಿ ಮೀಸಲು ಮಾಡಿಲ್ಲ. ಆಮೇಲೆ ರೋಡ್ಗೂ ಅವರು ದಾರಿ ಕೊಟ್ಟಿಲ್ಲ. ಈಗ ಹಾಗಾಗಿ ಏಕಾಏಕಿ ನಮ್ಮ ಯುವ ಯುವಜನಾಂಗ ಏನಿದ್ದಾರೋ ಎಲ್ಲರೂ ಒಂದು ಪ್ಲಾನ್ ಮಾಡಿ ಅಟ್ಲೀಸ್ಟ್ ಇವತ್ತಾದರೂ ಅವರು ಈಗ ದೊಡ್ಡ ಹಿರಿಯರು, ಅವ್ರಿಗಾದ್ರೂ ನ್ಯಾಯ ಮುಕ್ತಿ ಸಿಗಲಿ, ಅವರಿಂದಾದ್ರೂ ನಮ್ಗೆ ದಾರಿ ಸಿಗಲಿ ಅಂತ ಎಲ್ಲರೂ ಇವತ್ತು ಜೆ ಸಿ ಬಿ ಕರ್ಕೊಂಬಂದು ಅಲ್ಲಿ protest ಮಾಡಿದ್ರು.
ದಾರಿ ಸಿಗ್ಲಿ,
protest ಮಾಡಿದ್ದಕ್ಕೆ ಈಗ ಆರ್ ಐ ಸಾಹೇಬ್ರು, ಇನ್ಸ್ಪೆಕ್ಟರ್ ಸಾಹೇಬ್ರು ಎಲ್ಲ ಬಂದರು. ಬಂದು ಕೇಳಿದ್ರು, ಅವರು ನಿಮ್ಗೆ ದಾರಿ ಬಿಡ್ತೀವಿ, ಆದರೆ ನೀವು ಜೆ ಸಿ ಬಿಲಿ ಏನು ಕೆಲಸ ಮಾಡೋಂಗಿಲ್ಲ ಅಂತ ಹೇಳಿದ್ರು. ನಾವು ಗೋಮಾಳ ಜಮೀನಲ್ಲಿ ಮತ್ತೆ ಹತ್ತು ಗುಂಟೆ ಜಾಗ ಏನಿದೆ ಆ ಸ ಎಸ್ ಸಿ ಎಸ್ ಟಿಗೆ ಮೀಸಲಿರೋ ಆ ಜಾಗದಲ್ಲಿ ನಾವು ದಾರಿ ಮಾಡ್ಕೊಂಡ್ರೆ ನಿಮ್ಮ ಜಾಗದಲ್ಲಿ ನಾವು ಬರ್ತಾ ಇಲ್ಲ ಅಂತ ನಾವು ಮಾತಾಡಿದ್ವಿ. ಮತ್ತೆ ಆರ್ ಐ ಸಾಹೇಬ್ರು ಅವರೆಲ್ಲ ಬಂದರು. ಅವರು ಹೇಳಿದ್ರು, ಈ ಗೋಮಾಳ ಜಮೀನು ನೀವು ಯಾಕೆ ಮಾಡಿದ್ರಿ, ನಿಮ್ಮದೇ ತಪ್ಪು ಅಂತೇಳಿ ಈಗ ಜೆ ಸಿ ಬಿಲಿ ತಾತ್ಕಾಲಿಕವಾಗಿ ರೋಡ್ ಮಾಡಿಸ್ಕೊಡ್ತಾ ಇದ್ದಾರೆ. ಬಟ್ ಇದೇನಂದ್ರೆ ಇದು ಇವತ್ತಿನೊಂದು ಸಮಸ್ಯೆ ಅಲ್ಲ, ದಲಿತರಿಗೆ ಇಲ್ಲಿ ಏನೇ ಸಮಸ್ಯೆ ಆದರೂ ಯಾವ ಲೀಡ್ರು ಬರಲ್ಲ, ಯಾರು ಬರಲ್ಲ, ಏನೂ ಮಾಡಲ್ಲ. ಇಲ್ಲಿ ಇಲ್ಲಿ ನಾವು ಯಾರೋ ಒಬ್ಬರನ್ನ ಏನೋ ಒಂದು ಸಮಸ್ಯೆ ಆಯ್ತು ಅಂದರೆ ಅವರೇ ಬಗೆಹರಿಸ್ಕೋಬೇಕು. ಅವ್ರ ಮೇಲೆ ಯಾರೇ ಏನೇ ಮಾಡಿದ್ರು ಯಾರು ಬಂದು ಸಪೋರ್ಟ್ ಮಾಡಲ್ಲ. ಅದೇ ಮೇಲ್ವರ್ಗದವ್ರಿಗೆ ಏನಾದರೂ ಒಂದು ಸಮಸ್ಯೆ ಆದರೆ ಎಲ್ಲ ಒಂದಾಗ್ತಾರೆ, ಇದು ಮಾಡ್ತಾರೆ. ಇದ್ರ ಬಗ್ಗೆ ಅಧಿಕಾರಿಗಳು ಗಮನ ಹರಿಸ್ಬೇಕು. ಆಮೇಲೆ ಇಲ್ಲಿ ಸ್ಮಶಾನಕ್ಕೆ ಏನು ಜಾಗ ಇದೆಯೋ ಅದು ಮೀಸಲಿಟ್ಟು ಇದಕ್ಕೆ ಏನೇನು ಬೇಕೋ ಅದು ಅಭಿವೃದ್ಧಿ ಮಾಡಿ, ಮತ್ತು ಆ ರೋಡ್ ಏನಿದೆಯೋ ಆ ರೋಡ್ ಕ್ಲಿಯರ್ ಕಟ್ಟಾಗಿ ಅಳತೆ ಮಾಡಿಸಿ, ಎ ಸಿ ಆಗಿರ್ಬೋದು, ಎ ಸಿ ಸಾಹೇಬರು, ತಹಸೀಲ್ದಾರ್ ಸಾಹೇಬರು, ಸರ್ವೆ ತಾಲೂಕು ಸರ್ವೇರ್ ಇರ್ಬೋದು, ಮತ್ತು ಡಿ ಸಿ ಸಾಹೇಬ್ರು ಇರ್ಬೋದು, ಅವರೇ ಸ್ಪಾಟಿಗೆ ಬಂದು ನಮ್ಮ ಜಾಗ ಎಲ್ಲಿ ಬರುತ್ತೋ, ನಮ್ಗೆ ಓಡಾಡೋಕ್ಕೆ ಏನು ಬರುತ್ತೋ, ನಮ್ಗೆ ನಾಳೆ ಬೆಳಗ್ಗೆ ತೊಂದರೆ ಆಗ್ದಂಗೆ ಎಲ್ಲ
ಹಾ, ವಸ್ತೆ ವಸ್ತೆ
ಬಿಟ್ಕೊಡ್ಬೇಕು.
ಕ್ಲಿಯರಾಗಿ ಮಾಡಿಕೊಟ್ಟು, ನಮ್ಗೆ ರಸ್ತೆ ಮಾಡಿಕೊಟ್ಟು, ಸ್ಮಶಾನಕ್ಕೆಲ್ಲ ಕ್ಲಿಯರಾಗಿ ದಾರಿ ಮಾಡಿಕೊಟ್ಟು ನಮಗೆ ಎಲ್ಲ ಹದ್ದುಬಸ್ತು ಮಾಡಿಕೊಡ್ಬೇಕು.
ಬಿಟ್ಕೊಡು ಸರ್, ದಾರಿಗೆ ನೀವು ಅರ್ಜಿ
ತಹಸೀಲ್ದಾರ್ ಸಾಹೇಬ್ರಿಗೆ ಕೊಟ್ಟಿದ್ವಿ, ಎ ಸಿ ಸಾಹೇಬ್ರಿಗೆ ಕೊಟ್ಟಿದ್ವಿ, ಪಂಚಾಯತಿಲಿ ಕೊಟ್ಟಿದ್ವಿ, ಡಿ ಸಿ ಸಾಹೇಬ್ರಿಗೂ ಕೊಟ್ಟಿದ್ವಿ.
ಪಂಚಾಯತಿ ಸರ್, ಎಷ್ಟು ವರ್ಷ
ವರ್ಷದಿಂದ ಓಡಾಡ್ತಾನೆ ಇದೀವಿ ಸರ್ ನಾವು. ತಹಸೀಲ್ದಾರ್ ಸಾಹೇಬ್ರು ಕೊಟ್ಟರು ಇವಾಗ ಬರ್ತೀವಿ ಅವಾಗ ಬರ್ತೀವಿ ಅಂತಾರೆ, ಬರಲ್ಲ. ಹಾಗಾಗಿ ಇದು ಈ ಸಮಸ್ಯೆ ಅಟ್ಲೀಸ್ಟ್ ಇವತ್ತಾದರೂ ನಮಗೆ ತಾತ್ಕಾಲಿಕವಾಗಿ ಓಡಾಡೋಕ್ಕಾದ್ರೂ ನಮ್ಗೆ ರಸ್ತೆ ಬೇಕು ಅಂತ ನಾವೀಗ protest ಮಾಡಿ ಈಗ ಬೇಕು.
ಬೇಕೇ ಬೇಕು ಇದು ಮಾಡಿದ್ವಿ.
ಆಮೇಲೆ ಸರ್ಕಾರಿ ರಸ್ತೆಯಲ್ಲಿ ಎಣನ ಎತ್ಕೊಂಡು ಹೋಗ್ಬೇಕು, ಎಲ್ಲ ಇದು ಮಾಡಬೇಕು ಅಂತಂದೇಳಿ ಇದು ಮಾಡಿದ್ರೆ ಸರ್ಕಾರಿ ರಸ್ತೆಯಲ್ಲಿ ಬಿಡ್ತಾ ಇಲ್ಲ ಬಿಡ್ತಾ ಇಲ್ಲ ಊರ
ಊರು ಒಳಗಡೆ ಏನೋ ಬಿಡ್ತಾ ಇಲ್ಲ.
ನಿರ್ಬಂಧ ಇದೆ ನಮಗೆ.
ಒಳಗಡೆ. ಇದೊಂದು ದೊಡ್ಡ ಇದಾಗ್ಬಿಟ್ಟೈತೆ. ಯಾ ಯಾವ ರೀತಿ ಸರ್ಕಾರಿ ರಸ್ತೆಯಲ್ಲಿ ಎತ್ಕೊಂಡು ಹೋದ್ರೆ ಇವ್ರಿಗೇನು ಇವ್ರಿಗೇನು ಈಗ ಹಿಂಗೆ ಎಲ್ಲನೋ ಇದರಲ್ಲೇ ಇದೆ ಎತ್ಕೊಂಡು ಬಂದು ಈಗ ಇಲ್ಲಿ ಹಾಕ್ಬೇಕು. ಸರ್ಕಾರಿ ರಸ್ತೆ ಇದು ಹಿಂಗೆ ಹೊಲಗಳಲ್ಲಿ ಎತ್ಕೊಂಡ್ಬಂದು ಇದು ಮಾಡಬೇಕು. ಸರ್ಕಾರಿ ರಸ್ತೆಯಲ್ಲಿ ಬಂದು ನೇರವಾಗಿ ಹಿಂಗೆ ಬಂದು ಎತ್ಕೊಂಡು ಬರ್ಬೋದಲ್ಲ, ಅದಿಲ್ಲ.
ಯಾವ ಹೋಗಿ ಹೊಸ ಬಿಟ್ಟು ಎಷ್ಟು ಇ- ಇದು ಇಷ್ಟು ದಿವಸ ಆಗಿ ನಮ್ಮ ಕೈ ಇದಾಗಿಲ್ಲ, ಆಯ್ತಾ? ನಾವು ದ- ದಲಿತರನ್ನ ಎ- ಎತ್ಕೊಂಡು ಹೋಗಕ್ಕೆ ಹೊರಗಡೆ ಬಿಡ್ತಾ ಇಲ್ಲ ನಮ್ಮನ್ನ ರಸ್ತೆಯಲ್ಲಿ.
ದಲಿತರಂದು ಒಂದೇ ಒಂದು ಕಾರಣಕ್ಕಾಗಿ ನಮಗೆ ಯಾವುದೇ ರೀತಿಯಲ್ಲಿ ಅವಕಾಶಗಳು ಕಲ್ಪಿಸಿಲ್ಲ. ಈಗ ಇದೊಂದೇ ಅಲ್ಲ ಸರ್, ತುಂಬ ಸಮಸ್ಯೆಗಳಿದಾವೆ. ಇದು ಎಮರ್ಜೆನ್ಸಿ ಆಗಿ ಇದೊಂದು ಬಗೆಹರ್ಲಿ ಅಂತ ನಾವು ಇಟ್ಕೊಂಡಿರೋದಷ್ಟೇ.
ಅಷ್ಟೇ ಏನಮ್ಮ.
ಸರಿಯಾದಂಥ ಇದುವರೆಗೂ ಒಂದು ಕಾಂಕ್ರೀಟ್ ರೋಡ್ ಆಗಿಲ್ಲ. ನಮ್ಮ ತಾಲೂಕಲ್ಲೇ ಮಿನಿಸ್ಟ್ರ್ ಇದ್ದಾರೆ, ದಲಿತರಿಗೆ ಸರಿಯಾದಂಥ ಮನೆ ಇಲ್ಲ. ಈಗ ಒಂದು ಲೋನ್ ಬಂದ್ರೂ ದಲಿತರಿಗೆ ಅದು ಸಿಗ್ತಾ ಇಲ್ಲ, ಒಂದು ಮನೆ ಇಲ್ಲ, ಒಂದು.
ರಜನಿ ಎಲೆಕ್ಟ್ರಾನಿಕ್ಸ್, ಮೊದಲನೇ ಮಹಡಿ, ಸುಮುಖ ಬಿಲ್ಡಿಂಗ್, ಆಚಾರಿ ಕಾಂಪ್ಲೆಕ್ಸ್, ಗಜಾನನ ಸರ್ಕಲ್, ಚಿಂತಾಮಣಿ. ನಿಮ್ಮ L E D, L C D ಟಿವಿಗಳು ಉದ್ದನೆಯ ಅಡ್ಡಗೆರೆಗಳು, ಸ್ಕ್ರೀನ್ ಒಡೆದಿರುವುದು, ಸಾಫ್ಟ್ವೇರ್ ಸ್ಟ್ರಕ್ ಆಗುವ ಸಮಸ್ಯೆಗಳಿದ್ದರೆ ಕೂಡಲೇ ನಮ್ಮ ಕೇಂದ್ರಕ್ಕೆ ಭೇಟಿ ನೀಡಿ. ನಮ್ಮಲ್ಲಿ ಎಲ್ಲ ತರಹದ L E D, L C D ಟಿವಿಗಳನ್ನು ಬಾಂಡಿಂಗ್ ಮತ್ತು ರಿಪೇರಿ ಮಾಡಿಕೊಡಲಾಗುವುದು ಹಾಗೂ ನಮ್ಮಲ್ಲಿ ಹೊಸ ಪ್ಯಾನಲ್ ಮತ್ತು ಸಾಫ್ಟ್ವೇರ್ಗಳು ದೊರೆಯುತ್ತವೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಒಂಬತ್ತು ಐದು ಒಂಬತ್ತು ಒಂದು ನಾಲ್ಕು ಮೂರು ಮೂರು ಆರು ಐದು ಐದು, ಮತ್ತೊಂದು ಒಂಬತ್ತು ಆರು ಆರು ಮೂರು ಒಂಬತ್ತು ನಾಲ್ಕು ಒಂದು ಐದು ಏಳು ಐದುಗೆ ಸಂಪರ್ಕಿಸಬಹುದು. Doctor Rangarao hospital, Gajanana circle, Chintamani. Doctor Rangarao ಅವರು ಸೌತ್ ಇಂಡಿಯಾದಲ್ಲೇ senior most experienced govt registered naturopathy ಡಾಕ್ಟರ್ಗಳಲ್ಲಿ ಒಬ್ಬರಾಗಿದ್ದಾರೆ. ಕೆಮಿಕಲ್ ಔಷಧಿ ಇಲ್ಲದೆ ರಿವರ್ಸಬಲ್ ಡಯಾಬಿಟಿಸ್ ಮತ್ತು ಬಿಪಿ ಚಿಕಿತ್ಸೆಗಳು ಪ್ರಾರಂಭವಾಗಿವೆ. ಎ ಟು ಝೆಡ್ ಚರ್ಮ ಮತ್ತು ಮರ್ಮ ವ್ಯಾಧಿಗಳು, ಕೀಲುವಾಯು, ಆಕ್ಸಿಡೆಂಟ್ ರಿಲೇಟಿವ್ ಹಳೆಯ ನೋವುಗಳು, ಬಿಳಿ ಮಚ್ಚೆಗಳು, ಕೂದಲು ಉದುರುವುದು, ಮಡವೆಗಳು, ಚರ್ಮದಲ್ಲಿನ ಗಡ್ಡೆಗಳಿಗೆ ನೂರರಷ್ಟು ಪರಿಹಾರ ಸಿಗಲಿದೆ. ಧೂಮಪಾನ, ಮದ್ಯಪಾನವನ್ನು ಶೇಕಡ ನೂರರಷ್ಟು ಗುಣಪಡಿಸಲಾಗುವುದು. ವಿವರಗಳಿಗೆ ಒಂಬತ್ತು ಒಂಬತ್ತು ಒಂದು ಆರು ಏಳು ಮೂರು ಒಂದು ಒಂದು ಏಳು ಸೊನ್ನೆಗೆ ಸಂಪರ್ಕಿಸಬಹುದು.